ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ದಿಲ್ಲಿ ಸಿಎಂ Arvind Kejriwal ED ಅರೆಸ್ಟ್ ಮಾಡಿದೆಯಲ್ಲ, ಅದರಲ್ಲಿ P M L A Act ಅಡಿಯಲ್ಲಿ ಅರೆಸ್ಟ್ ಮಾಡಲಾಗಿದೆ. ಈ ಕಾಯ್ದೆಯಲ್ಲಿರೋ ಕಠಿಣ ರೂಲ್ಸ್ಗಳಿಂದ ಕೇಜ್ರಿವಾಲ್ಗೆ ಬೇಲ್ ಸಿಗೋದು ಕಷ್ಟ ಆಗ್ತಿದೆ. ಹಾಗಿದ್ರೆ ಈ P M L A Act ಅಂದ್ರೆ ಏನು, Money Laundering ಅಂದ್ರೆ ಏನು, ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಕ್ವಿಕ್ ಆಗಿ. Prevention of Money Laundering Act ಎರಡು ಸಾವಿರದ ಎರಡು ಅಥವಾ P M L A Act ಅನ್ನ ಎರಡು ಸಾವಿರದ ಎರಡರಲ್ಲಿ ಇಂಟ್ರಡ್ಯೂಸ್ ಮಾಡಲಾಯಿತು. ಆಗಿನ ಎನ್ ಡಿ ಎ ಸರ್ಕಾರ ಈ ಬಿಲ್ ಅನ್ನ ಇಂಟ್ರಡ್ಯೂಸ್ ಮಾಡ್ತು. ಎರಡು ಸಾವಿರದ ಐದರ ಜುಲೈ ಒಂದರಿಂದ ಈ ಕಾಯ್ದೆಯನ್ನು ಅಳವಡಿಸಿಕೊಳ್ಳಲಾಯಿತು. ಎರಡು ಸಾವಿರದ ಹನ್ನೆರಡರಲ್ಲಿ ಇದಕ್ಕೆ ತಿದ್ದುಪಡಿ ಮಾಡಿ ಬ್ಯಾಂಕ್ಗಳನ್ನ, ಮ್ಯೂಚುವಲ್ ಫಂಡ್ ಹಾಗೂ ಇನ್ಶೂರೆನ್ಸ್ ಕಂಪನಿಗಳನ್ನ ಕೂಡ ಇದರ ವ್ಯಾಪ್ತಿಗೆ ಸೇರಿಸಲಾಯಿತು. ಹೆಸರೇ ಹೇಳೋ ತರ ಈ ಕಾಯ್ದೆ Money Laundering ಅಥವಾ ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ, ಅಥವಾ ಕಪ್ಪು ಹಣವನ್ನ ಒಗೆದು ಇಸ್ತ್ರಿ ಮಾಡಿ ಬೆಳ್ಳಗೆ ಮಾಡೋ, ವೈಟ್ ಮನಿ ಮಾಡೋ ಕೃತ್ಯಗಳನ್ನ ತಡೆಯೋ ಕಾಯ್ದೆ. ಅಕ್ರಮ ಮೂಲಗಳಿಂದ, ಅಕ್ರಮ ಚಟುವಟಿಕೆಗಳಿಂದ ಸಂಪಾದಿಸಿದ ಹಣಕ್ಕೆ ಮೇಕಪ್ ಮಾಡಿ ವೈಟ್ ಮನಿಯ ವೇಷ ಹಾಕೋದನ್ನ ತಡೆಯೋಕೆ ಇರೋ ಕಾಯ್ದೆ. ಜೊತೆಗೆ ಭಯೋತ್ಪಾದಕರಿಗೆ ಫಂಡಿಂಗ್ ಮಾಡೋದನ್ನ ತಡೆಯೋಕಿರೋ ಕಾಯ್ದೆ. ಈ ಕಾಯ್ದೆಯ ಉದ್ದೇಶ ಏನು? Money Laundering ತಡೆಯೋದು, ಅಕ್ರಮ ಚಟುವಟಿಕೆ, ಆರ್ಥಿಕ ಅಪರಾಧಗಳಿಗೆ ಹಣ ಹೋಗದಂತೆ ತಡೆಯೋದು, ಮನಿ ಲಾಂಡ್ರಿಂಗ್ಗೆ ಬಳಕೆಯಾದ ಆಸ್ತಿ ಮುಟ್ಟುಗೋಲು ಹಾಕೋದು, ಕಾಯ್ದೆ ಅಡಿಬರೋ ಅಪರಾಧಿಗಳಿಗೆ ದಂಡ ವಿಧಿಸೋದು, ಈ ವಿಷಯಗಳ ಉಸ್ತುವಾರಿ ಕೇಸ್ಗಳ ತೀರ್ಪು ನೀಡೋಕೆ ಅಧಿಕಾರಿಗಳು ಹಾಗೂ ನ್ಯಾಯಾಧಿಕರಣ ನೇಮಿಸೋದು, ಹಣಕಾಸಿಗೆ ಸಂಬಂಧಪಟ್ಟ ಕೇಸ್ಗಳಿಗೆ ಮಾಹಿತಿ ಒದಗಿಸೋದು. ಎರಡ್ ಸಾವಿರದ ಇಪ್ಪತ್ತೆರಡರ ರೂಲ್ಸ್ ನಂತರ ಕಾಯ್ದೆ ಮತ್ತಷ್ಟು ಸ್ಟ್ರಾಂಗ್ ಆಗಿದೆ. P M L A section forty five one ನಲ್ಲಿರೋ ಬೇಲ್ ಕಂಡೀಷನ್ಗಳಿಗೆ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಪ್ರೂವಲ್ ಕೊಡ್ತು. ಇದರ ಪ್ರಕಾರ ಪಿ ಎಂ ಎಲ್ ಎ ಕೇಸ್ನ ಅಪರಾಧಗಳನ್ನು ನಾನ್ ಬೇಲಬಲ್ ಅಂತ ಕನ್ಸಿಡರ್ ಮಾಡಲಾಯಿತು. ಆದಾಗ್ಯೂ ಬೇಲ್ ಸಿಗಬೇಕು ಅಂದ್ರೆ ಅದಕ್ಕೆ ಎರಡು ಕಂಡೀಷನ್ ಹಾಕಲಾಯಿತು. ಒಂದು, ಬೇಲ್ನಲ್ಲಿ ಅಪರಾಧಿಯನ್ನ ಬಿಡುಗಡೆ ಮಾಡೋದನ್ನ ಪ್ರಶ್ನಿಸೋಕೆ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಅಂದ್ರೆ ED ಪರವಾಗಿ ವಾದ ಮಂಡಿಸೋ ಲಾಯರ್ಗೆ ಅಧಿಕಾರ ಕೊಡಬೇಕು. ಎರಡನೇದು, ಹಾಗೆ ಅವರು ಪ್ರಶ್ನೆ ಮಾಡಿ ಅರ್ಜಿ ಹಾಕಿ ನಂತರ ಕೋರ್ಟ್ಗೆ ಆರೋಪಿ ಅಕ್ರಮ ಎಸಗಿರೋಕೆ ಅವಕಾಶ ಇಲ್ಲ ಅಂತ ಅನಿಸಿದ್ರೆ, ಆ ವ್ಯಕ್ತಿ ಆಚೆ ಹೋದ್ಮೇಲೆ ಯಾವುದೇ ಅಪರಾಧ ಮಾಡಲ್ಲ ಅಂತ ಜಡ್ಜಿಗೆ ಅನಿಸಿದ್ರೆ ಬೇಲ್ ಕೊಡ್ಬೋದು. ಅದು ಕೋರ್ಟ್ನ ಕೈಯಲ್ಲಿರುತ್ತೆ. ಒಂದ್ ರೀತಿ ಜಡ್ಜ್ ಮೇಲೆ ಬರ್ಡನ್ ಬರುತ್ತೆ, ಅವ್ರು ತುಂಬಾ ಯೋಚನೆ ಮಾಡಬೇಕಾಗುತ್ತೆ, ತುಂಬಾ ತಲೆ ಕೆಡಿಸ್ಕೋಬೇಕಾಗತ್ತೆ. ಡಿಫಾಲ್ಟ್ ಬೇಲ್, ಒಬ್ಬ ವಿಚಾರಣಾಧೀನ ವ್ಯಕ್ತಿಯ ಹಕ್ಕು ಬೇಲ್ ಅನ್ನೋ ರೀತಿಯಲ್ಲಿ ಅವ್ರು ಯೋಚನೆ ಮಾಡಕ್ ಬರೋದಿಲ್ಲ ಈ ಪಿ ಎಮ್ ಎಲ್ ಎ ಕೇಸ್ನಲ್ಲಿ. ಹೌದಾ, ನಿಜವಾಗ್ಲೂ ಇನ್ನೋಸೆಂಟಾ ಅಂತ ಜಡ್ಜ್ ತುಂಬಾ ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಟೈಟ್ ಆಗುತ್ತೆ ಇದು. ಯಾವ ರೀತಿಗಳಲ್ಲಿ Money Laundering ಮಾಡಲಾಗುತ್ತೆ ಸ್ನೇಹಿತರಲ್ಲಿ, ಮುಖ್ಯವಾಗಿ ಬರೋದು Hawala ಮೆಥಡ್. ಹಲವು ಸಿನಿಮಾಗಳಲ್ಲಿ ನೀವು ಇದನ್ನ ನೋಡಿರ್ತೀರಾ. ಎ ಅನ್ನೋ ವ್ಯಕ್ತಿ ಭಾರತದಲ್ಲಿದ್ದಾನೆ, ಬಿ ಅನ್ನೋ ವ್ಯಕ್ತಿ ಅಮೆರಿಕದಲ್ಲಿದ್ದಾನೆ ಅಂತ ಅನ್ಕೊಳ್ಳಿ. ಎ ಬಿಗೆ ಅಕ್ರಮವಾಗಿ ಹಣ ಕಳಿಸ್ಬೇಕು, ದುಡ್ಡು ಮೂವ್ ಆಗಬಾರ್ದು, ಬಟ್ ದುಡ್ಡು ಮೂವ್ ಆಗಬೇಕು. ಹೆಂಗ್ ಮಾಡೋದು? ಈಗ ಎ ಹಾಗೂ ಬಿ ಒಬ್ಬೊಬ್ಬ ಬ್ರೋಕರ್ಗಳನ್ನ ಅರೇಂಜ್ ಮಾಡ್ಕೋತಾರೆ. ಎ ಅನ್ನೋನು ತನ್ನ ಬ್ರೋಕರ್ಗೆ ಒಂದಷ್ಟು ಹಣ, ಅದ್ರ ಜೊತೆಗೆ ಒಂದು ಕೋಡ್ ಕೊಡ್ತಾನೆ. ಅದೇ ಕೋಡ್ ವರ್ಡ್ ಅನ್ನ ಬಿಗೂ ಕೊಡ್ತಾನೆ. ಎನ ಬ್ರೋಕರ್ ಬಿ ಯ ಬ್ರೋಕರ್ ಅನ್ನ ಕಾಂಟ್ಯಾಕ್ಟ್ ಮಾಡಿ ಆತನಿಗೆ ಹಣದ ಪ್ರಮಾಣ ಜೊತೆಗೆ ಮಾಹಿತಿ ಪಾಸ್ವರ್ಡ್ ಅನ್ನ ಕೊಡ್ತಾನೆ. ಆ ಮಾಹಿತಿಯಿಂದ ಬಿನ ಬ್ರೋಕರ್ ಬಿಗೆ ಹಣವನ್ನು ಹೋಗಿ ಕೊಟ್ಬಿಡ್ತಾನೆ ಪಾಸ್ವರ್ಡ್ ಅಥೆಂಟಿಕೇಶನ್ ಜೊತೆಗೆ. ಇಲ್ಲಿ ನಾಲ್ಕು ಜನದ ಎರಡು ಟೀಮ್ ಮಧ್ಯೆ ಡೈರೆಕ್ಟ್ ಆಗಿ ಕ್ಯಾಶ್ ಅಥವಾ ಯಾವುದೇ ಹಣ ಮೂವ್ ಆಗೋದೇ ಇಲ್ಲ. ಇಲ್ಲಿ ವಿನಿಮಯ ಆಗೋದು ಜಸ್ಟ್ ಹಣದ ಮಾಹಿತಿ ಹಾಗೂ ಆ ಕೋಡ್ ಅಥವಾ ಪಾಸ್ವರ್ಡ್ ಮಾತ್ರ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಈ ವ್ಯಕ್ತಿ ಈ ವ್ಯಕ್ತಿಗೆ ದುಡ್ಡನ್ನ ಕೊಡಬೇಕು ಅಂದ್ರೆ ಈ ವ್ಯಕ್ತಿಗೆ ಹೇಳ್ತಾನೆ, ಈ ವ್ಯಕ್ತಿ ಈ ವ್ಯಕ್ತಿಗೆ ಹೇಳ್ತಾನೆ, ನೀನು ಇವನಿಗೆ ಕೊಡು ಅಂತ. ದುಡ್ಡು ಮೂವ್ ಆಗೋದೇ ಇಲ್ಲ. ಸರಿ, ಹಾಗಾದ್ರೆ ಈ ವ್ಯಕ್ತಿ ಈ ವ್ಯಕ್ತಿಗೆ ದುಡ್ಡು ಕೊಟ್ಟಿರ್ತಾನೆ, ಇವನು ಇವನ ಹತ್ರ ಇವನಿಗೆ ಕೊಡಕ್ಕೆ ಹೇಳ್ತಾನೆ, ಹಾಗಾದ್ರೆ ಈ ವ್ಯಕ್ತಿಗೆ ಲಾಸ್ ಆಗಲ್ವಾ ಅಂತ ನೀವು ಕೇಳ್ಬೋದು. ಲಾಸ್ ಆಗಲ್ಲ, ಅವರು ಅದನ್ನ ಮತ್ತೆ ಇದೇ Hawala ಮೆಥಡ್ನಲ್ಲೇ ಸೆಟ್ಲಿಂಗ್ ಮಾಡ್ಕೊಳ್ತಾರೆ. ಈ ವ್ಯಕ್ತಿ ಇಲ್ಲಿರೋ ಯಾವ್ದಾದ್ರು ವ್ಯಕ್ತಿಗೆ ದುಡ್ಡು ಕೊಡೋಕಿರೋ ಟೈಮ್ನಲ್ಲಿ ಈ ವ್ಯಕ್ತಿ ಹೇಳ್ತಾನೆ, Hawala ಆಪರೇಟರ್ ಹೇಳ್ತಾನೆ, ಈ ವ್ಯಕ್ತಿಗೆ ಹೇಳ್ತಾನೆ, ಲಾಸ್ಟ್ ಟೈಮ್ ದಿತ್ತಲ್ಲ ಲೆಕ್ಕ ಚುಕ್ತಾ ಮಾಡ್ಬಿಡು, ನೀನು ಇವನಿಗೆ ಕೊಟ್ಬಿಡು ಅಂತ ಹೇಳ್ತಾರೆ. ಈ ರೀತಿ ದುಡ್ಡನ್ನ ಒಂದು ಲೊಕೇಶನ್ ಇಂದ ಮತ್ತೊಂದು ಲೊಕೇಶನ್ಗೆ ಮೂವ್ನೇ ಮಾಡದೆ ಈ ರೀತಿ ಅಕ್ರಮವಾಗಿ ಇವರು ಈ Hawala ನೆಟ್ವರ್ಕ್ ಅನ್ನ ಆಪರೇಟ್ ಮಾಡ್ತಾರೆ. Hawala ಬಿಟ್ರೆ ಜೂಜು, ರಿಯಲ್ ಎಸ್ಟೇಟ್ ಅಕ್ರಮ ಬಿಲ್ಗಳು, ವ್ಯಾಪಾರ ಆಧಾರಿತ ಲಾಂಡ್ರಿಂಗ್, ಹೆಚ್ಚಿನ ನಗದಿನ ವ್ಯವಹಾರಗಳು, ಶೆಲ್ ಕಂಪನಿಗಳು ಹಾಗೂ ಟ್ರಸ್ಟ್ಗಳು, ರೌಂಡ್ ಟ್ರಿಪ್ಪಿಂಗ್, ಅದೇ ಒಂಥರ ಬಾಟರ್ ಸಿಸ್ಟಮ್ ತರ ಅದು, ಹಾಗೆ ಜೊತೆಗೆ ಕಾಲ್ಪನಿಕ ಸಾಲಗಳು, ಸಾಲ ಇಲ್ಲದಿರೋದನ್ನ ಸೃಷ್ಟಿ ಮಾಡ್ಕೊಳ್ಳೋದು, ನಗದಿನ ಕಳ್ಳ ಸಾಗಾಣಿಕೆಯಂತ ವ್ಯವಹಾರಗಳ ಅಪರಾಧಗಳು ಪಿ ಎಂ ಎಲ್ ಅಡಿಯಲ್ಲಿ ಬರುತ್ತೆ. ಈ ಅಪರಾಧಗಳಲ್ಲಿ ಯಾವುದೇ ವ್ಯಕ್ತಿ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಪಾಲ್ಗೊಂಡ್ರೆ ಅಥವಾ ಆ ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡಿದ್ರೆ, ಅಪರಾಧವನ್ನ ಮರೆಮಾಚಿದ್ರೆ, ಗೊತ್ತಿದ್ದು ಸುಮ್ಮನಿದ್ರೆ, ಅದರಿಂದ ಹಣ ಆಸ್ತಿ ಸಂಪಾದನೆ ಮಾಡಿದ್ರೆ, ಬಳಕೆ ಮಾಡಿದ್ರೆ, ಅದನ್ನ ಕಳಂಕರಹಿತ ಆಸ್ತಿ ಅಂತ ಬಿಂಬಿಸುವ ಪ್ರಯತ್ನ ಮಾಡಿದ್ರೆ ಅಂಥವ್ರನ್ನ Money Laundering ಅಪರಾಧಿಗಳು ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಇದಲ್ಲದೆ I P C ಅಡಿಯಲ್ಲಿ ಬರೋ ನಾರ್ಕೋಟಿಕ್ಸ್, ಭ್ರಷ್ಟಾಚಾರ, ಪ್ರಾಚೀನ ವಸ್ತುಗಳು ಹಾಗೂ ಕಲೆ, ಕಾಪಿರೈಟ್, ವನ್ಯಜೀವಿ ಸಂರಕ್ಷಣೆ, I T ಆಕ್ಟ್ಗಳಿಗೆ ಸಂಬಂಧಪಟ್ಟ ಅಪರಾಧಗಳಿಗೂ ಪಿ ಎಂ ಎಲ್ ಎನಲ್ಲಿ ಕ್ರಮ ತಗೊಳ್ಳೋ ಪ್ರಾವಿಷನ್ ಇದೆ. ಈ ಆಕ್ಟ್ನ part C trans border crime ಹಾಗೂ ವಿದೇಶಿ Money Laundering ಬಗ್ಗೆ ಹೇಳುತ್ತೆ. ಇದೇ ಕಾರಣಕ್ಕೆ ಸೆಕ್ಷನ್ ಫೋರ್ ಟೂ ಝೀರೋ ಸೇರಿ ಯಾವುದೇ ಹಣಕಾಸಿನ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಕರಣ ಆದರೂ ಕೂಡ ಆರೋಪಿ ಬೆನ್ನಿಗೆ ED ಕೂಡ ಏರೋಕೆ ಅವಕಾಶ ಇರುತ್ತೆ. ತೀರ್ಪು ಕೊಡೋ ಅಧಿಕಾರಿಗಳ ನೇಮಕ. ಸ್ನೇಹಿತರೆ, Arvind Kejriwal ಕೇಸ್ನಲ್ಲಿ ಅವರನ್ನ ವಿಚಾರಣೆಗಾಗಿ ಕಸ್ಟಡಿಗೆ ತಗೊಳ್ಳೋಕೆ E D P M L A special ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದೆ. ಈ ಸ್ಪೆಷಲ್ ಕೋರ್ಟ್ ಅನ್ನ ಅಡ್ಜುಡಿಕೇಟಿಂಗ್ ಅಥಾರಿಟಿಯನ್ನು ಅಪಾಯಿಂಟ್ ಮಾಡೋದು ಕೇಂದ್ರ ಸರ್ಕಾರ. ಪಿ ಎಂ ಎಲ್ ಎ ಕಾಯ್ದೆ ಅಡಿಯಲ್ಲಿ ಈ ಕೋರ್ಟನ್ನು ಅಪಾಯಿಂಟ್ ಮಾಡಲಾಗುತ್ತೆ. ಈ ಬೆಂಚ್ನಲ್ಲಿ ಒಬ್ಬ ಚೇರ್ಪರ್ಸನ್, ಇಬ್ಬರು ಮೆಂಬರ್ಗಳಿರ್ತಾರೆ. ಆ ಮೆಂಬರ್ಗಳಲ್ಲಿ ಒಬ್ಬರು ಕಾನೂನು, ಆಡಳಿತ, ಹಣಕಾಸು ಹಾಗೂ ಅಕೌಂಟೆನ್ಸಿಯಲ್ಲಿ ಪರಿಣತಿಯನ್ನು ಹೊಂದಿರಬೇಕು. ಜೊತೆಗೆ ಇವರಿಗೆ ಜಿಲ್ಲಾ ನ್ಯಾಯಾಲಯದ ನ್ಯಾಯಮೂರ್ತಿಗೆ ಬೇಕಾದ ಅರ್ಹತೆಗಳಿರಬೇಕು ಅಥವಾ ಇಂಡಿಯನ್ ಲೀಗಲ್ ಸರ್ವಿಸ್ನ ಮೆಂಬರ್ ಆಗಿ ಗ್ರೇಡ್ ಒನ್ನಲ್ಲಿ ಬರೋ ಪೋಸ್ಟ್ನಲ್ಲಿ ಕೆಲಸ ಮಾಡಿರಬೇಕು. ಈ ಬೆಂಚ್ ದಿಲ್ಲಿ ಅಥವಾ ಸರ್ಕಾರ ಹಾಗೂ ಚೇರ್ಪರ್ಸನ್ ನಿಗದಿಪಡಿಸಿರೋ ದೇಶದ ಯಾವುದೇ ಸ್ಥಳದಲ್ಲಿ ಕೆಲಸ ಮಾಡಬಹುದು. ಸ್ಪೆಷಲ್ ಕೋರ್ಟ್ನ ಅಧಿಕಾರಗಳು. ಮೊದಲಿಗೆ ಈ authority P M L A ಕಾಯ್ದೆಯಡಿ ಕಂಪ್ಲೇಂಟ್ ಬಂದಿರೋ ವ್ಯಕ್ತಿಗೆ ನೋಟಿಸ್ ಕೊಡ್ತಾರೆ. ಇದರಲ್ಲಿ ಕೇಸ್ನಲ್ಲಿ ಅಟ್ಯಾಚ್ ಆಗಿರೋ ಆಸ್ತಿ, ಫ್ರೀಸ್ ಆಗಿರೋ ಆಸ್ತಿಯ ಮೂಲ ಏನು ಅನ್ನೋದನ್ನ ಕೇಳಲಾಗುತ್ತೆ. ಅಲ್ಲದೆ ಅಟ್ಯಾಚ್ ಆಗಿರೋ ಆಸ್ತಿ ಮನಿ ಲಾಂಡ್ರಿಂಗ್ನಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳೋದಾದ್ರೆ ಅದಕ್ಕೆ ಏನು ಸಾಕ್ಷಿ ಇದೆ ಅಂತ ಕೇಳಲಾಗುತ್ತೆ. ಆರೋಪಿಯಿಂದ ಬಂದ ಉತ್ತರವನ್ನ ಅಸೆಸ್ ಮಾಡಿ ಕಂಪ್ಲೇಂಟ್ನಲ್ಲಿ ಉಲ್ಲೇಖ ಆಗಿರುವ ಆಸ್ತಿಗಳು ಮನಿ ಲಾಂಡ್ರಿಂಗ್ನಲ್ಲಿ ಇನ್ವಾಲ್ವ್ ಆಗಿದಾವ ಅನ್ನೋದನ್ನ ಪರಿಶೀಲನೆ ಮಾಡಲಾಗುತ್ತೆ. ಯಾವ್ದಾದ್ರೂ ಆಸ್ತಿ ಮನಿ ಲಾಂಡ್ರಿಂಗ್ಗೆ ಬಳಕೆಯಾಗಿರೋದು ಪ್ರೂವ್ ಆದ್ರೆ ಆರೋಪಿ ಅದನ್ನ ಬರವಣಿಗೆಯಲ್ಲಿ ಬರ್ಕೊಡ್ಬೇಕಾಗತ್ತೆ.
ಆ ಆಸ್ತಿಯನ್ನು ಸ್ವೀಕರಿಸೋಕೆ ಅರ್ಹ ಇರೋ ವ್ಯಕ್ತಿಗಳಿಗೆ, ಅದು ಸೇರ್ಬೇಕಾಗಿರೋ ವ್ಯಕ್ತಿಗೆ ಅದನ್ನು ತಲುಪಿಸೋ ಕ್ರಮ ಕೈಗೊಳ್ಳಲಾಗುತ್ತೆ. ಶಿಕ್ಷೆ ಶಿಕ್ಷೆ ವಿಚಾರಕ್ಕೆ ಬಂದರೆ Money Laundering ಅಪರಾಧಕ್ಕೆ P M L A ಅಡಿಯಲ್ಲಿ ಕನಿಷ್ಠ ಮೂರು ವರ್ಷ, ಗರಿಷ್ಠ ಏಳು ವರ್ಷಗಳವರೆಗೆ ಕಠಿಣ ಜೈಲು ಶಿಕ್ಷೆ ವಿಧಿಸಬಹುದು. ಇನ್ನು ನಶಾ ಸಾಮಗ್ರಿಗಳು ಇನ್ವಾಲ್ವ್ ಆಗಿರೋ ಕೇಸ್ಗಳಲ್ಲಿ ಅಪರಾಧಿಗೆ ಹತ್ತು ವರ್ಷಗಳ ಕಠಿಣ ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಬಹುದು. P M L A ಅಡಿಯಲ್ಲಿ ಹಣಕಾಸು ಸಂಸ್ಥೆಗಳಿಗಿರೋ ರೂಲ್ಸ್. ಹಣಕಾಸು ಸಂಸ್ಥೆಗಳು, ಬ್ಯಾಂಕ್ ಹಾಗೂ ಮಧ್ಯವರ್ತಿಗಳಿಗೆ P M L A ಅಡಿಯಲ್ಲಿ ಒಂದಷ್ಟು ಕಟ್ಟುಪಾಡುಗಳಿವೆ. ಅವೇನು ಅಂದರೆ, ಮೂವತ್ತು ದಿನಗಳ ಅವಧಿಯಲ್ಲಿ ಒಂದು ಅಕೌಂಟ್ ಅಥವಾ ಒಂದಷ್ಟು ಅಕೌಂಟ್ಗಳ ನಡುವೆ ನಿರಂತರ ವ್ಯವಹಾರಗಳಾಗ್ತಾ ಇದ್ರೆ ಆ ಅಕೌಂಟ್ಗಳ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಈ ಸಂಸ್ಥೆಗಳ ಬಳಿ ಇರಬೇಕು. ಅಂತ ವ್ಯವಹಾರಗಳ ಬಗ್ಗೆ P M L A ಡೈರೆಕ್ಟರ್ಗೆ ನಿಗದಿತ ಟೈಮ್ ಒಳಗೆ ಈ ಸಂಸ್ಥೆಗಳು ಮಾಹಿತಿಯನ್ನು ಕೊಡಬೇಕು. ಕ್ಲೈಂಟ್ಗಳ ಗುರುತನ್ನ ವೆರಿಫೈ ಮಾಡಬೇಕು. ಕ್ಲೈಂಟ್ಗಳ ಗುರುತಿಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು, ಅವರ ಅಕೌಂಟ್ಗಳ ಫೈಲ್ ಹಾಗೂ ಬಿಸ್ನೆಸ್ ಟ್ರಾನ್ಸಾಕ್ಷನ್ಗಳ ದಾಖಲೆಗಳನ್ನು ಇಟ್ಕೊಂಡಿರಬೇಕು. ಎಲ್ಲ ದಾಖಲೆಗಳು ವಹಿವಾಟು ನಡೆದ ಐದು ವರ್ಷಗಳವರೆಗೆ ಸಂಸ್ಥೆ ಬಳಿ ಇರಬೇಕು. P M L A director ಯಾವಾಗ ಬೇಕಾದರೂ ಈ ರೆಕಾರ್ಡ್ಗಳನ್ನು ಚೆಕ್ ಮಾಡ್ಬೋದು. ಈ ರೆಕಾರ್ಡ್ಗಳನ್ನು ಇಟ್ಕೊಂಡಿಲ್ಲ ಅಂದರೆ ಒಂದು ಲಕ್ಷ ರೂಪಾಯಿವರೆಗೂ ಈ ಸಂಸ್ಥೆಗಳಿಗೆ ದಂಡ ಹಾಕ್ಬೋದು. ಆದರೆ ಯಾವುದೇ ಕ್ರಿಮಿನಲ್ ಅಥವಾ ಸಿವಿಲ್ ಕೇಸ್ಗಳನ್ನು ಸಂಸ್ಥೆ ಮೇಲೆ ಹಾಕಕ್ಕೆ ಬರೋದಿಲ್ಲ. ಇನ್ನು ಪ್ರತಿಯೊಬ್ಬ ಬ್ಯಾಂಕ್ ನೌಕರನಿಗೂ Money Laundering ವಿಚಾರವಾಗಿ ಟ್ರೈನಿಂಗ್ ಕೊಡಲಾಗಿರುತ್ತೆ. ಅನುಮಾನಾಸ್ಪದ ವ್ಯವಹಾರಗಳು ಕಂಡು ಬಂದರೆ ಅವುಗಳನ್ನು ಬ್ಯಾಂಕ್ಗಳು ರಿಪೋರ್ಟ್ ಕೂಡ ಮಾಡಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು P M L A ಬಗ್ಗೆ ನಿಮಗೆ ಕ್ವಿಕ್ ಆಗಿ ಒಂದಷ್ಟು ಮಾಹಿತಿ ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.